My name is D. Gukesh. I'm from India and I'm twelve years old. I was seven years old when I started playing chess. Uh, chess is so complex, so I just love it. Yes. The most important quality is to just enjoy chess and uh, be confident all the time and never give up. I want to become the world champion.
ಕೆಲವೊಮ್ಮೆ ಕನಸನ್ನ ಹೇಗೆ ಕಾಣಬೇಕಂದ್ರೆ ದೇವರೇ ಅದಕ್ಕೆ ದಾರಿ ತೋರಿಸೋ ಥರ ಆಗಿರ್ಬೇಕಂತೆ. ದೃಢ ಮನಸ್ಸಿನಿಂದ ಮತ್ತು ಆತ್ಮವಿಶ್ವಾಸದಿಂದ ಕಾಣೋ ಕನಸು, ಡೆಡಿಕೇಶನ್ ಹಾಗೆ ಹಾರ್ಡ್ ವರ್ಕ್ನಿಂದ ಗಳಿಸುವ ಸಾಧನೆ ಅದೆಷ್ಟು ಮುಖ್ಯ ಅಂತ ಇತ್ತೀಚೆಗೆ ಗುಕೇಶ್ ಅವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಭಾರತದಲ್ಲಿ ಕ್ರಿಕೆಟ್ ಹುಚ್ಚು ಯಾವ ರೀತಿ ಹಬ್ಬಿದೆ ಅಂತಂದರೆ, ಕೆಲವೊಮ್ಮೆ ಬೇರೆ ಸ್ಪೋರ್ಟ್ಸ್ನಲ್ಲಿ ಏನಾದರೂ ಸಾಧನೆ ಮಾಡಿದರೆ ಅದು ಜನರಿಗೆ ತಲುಪೋಕೆ ತುಂಬ ಟೈಮ್ ಹಿಡಿಯುತ್ತೆ. ಅದೇ ಉದ್ದೇಶಕ್ಕಾಗಿ ಇಂದು ಚೆಸ್ ಚಾಂಪಿಯನ್ ಆದಂಥ ಗುಕೇಶ್ ಅವರ ಬಗ್ಗೆ ಈ ವಿಡಿಯೋ ಮಾಡ್ತಿದ್ದೀವಿ. ನಮಸ್ಕಾರ ಸ್ನೇಹಿತರೆ, Info Vega ಚಾನಲ್ಗೆ ಮತ್ತೆ ಸ್ವಾಗತ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಅಂತ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಡಿಸೆಂಬರ್ ಹನ್ನೆರಡರಂದು ನಡೆದ ವರ್ಲ್ಡ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ವಿಶ್ವದ ಹದಿನೆಂಟನೇ ಚೆಸ್ ಚಾಂಪಿಯನ್ ಆಗಿ ಹದಿನೆಂಟು ವರ್ಷದ ಗುಕೇಶ್ ಅವರು ಗೆದ್ದು ಭಾರತದ ಕೀರ್ತಿಯನ್ನು ವಿಶ್ವದ ಮಟ್ಟಕ್ಕೆ ಕೊಂಡೊಯ್ದರು. ಈ ಗೆಲುವು ತುಂಬ ಸ್ಪೆಷಲ್ ಆಗಿದೆ, ಯಾಕಂದರೆ ವಿಶ್ವದ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ವರ್ಲ್ಡ್ ಚೆಸ್ ಚಾಂಪಿಯನ್ ಆದ ಕೀರ್ತಿ ಈಗ ಗುಕೇಶ್ ಅವರಿಗೆ ಸೇರುತ್ತೆ. ಗುಕೇಶ್ ಅವರಿಗೆ ಹನ್ನೆರಡನೇ ವಯಸ್ಸಿನಲ್ಲಿ ಒಬ್ಬ ಇಂಟರ್ವ್ಯೂವರ್ ಮುಂದೆ ಜೀವನದಲ್ಲಿ ಏನು ಮಾಡಬೇಕು ಅಂತ ಕೇಳಿದರೆ ವರ್ಲ್ಡ್ನ ಯಂಗೆಸ್ಟ್ ಚೆಸ್ ಚಾಂಪಿಯನ್ ಆಗಬೇಕು ಅಂತ ಉತ್ತರ ಕೊಟ್ಟಿದ್ದರು. ಹನ್ನೆರಡನೇ ವಯಸ್ಸಿನಲ್ಲಿ ಹೇಳಿದ ಥರ ಗುಕೇಶ್ ಅವರು ಈಗ ವರ್ಲ್ಡ್ನ ಯಂಗೆಸ್ಟ್ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ರು. ಚಾಂಪಿಯನ್ ತುಂಬ ಜನ ಆಗ್ತಿರ್ತಾರೆ, ಆದರೆ ಗುಕೇಶ್ ಅವರು ಯಾಕೆ ಶ್ರೇಷ್ಠ ವ್ಯಕ್ತಿ ಅಂತ ಅನಿಸ್ಕೊಳ್ತಾರೆ ಅಂತಂದರೆ ಅವ್ರಿಗೆ ಗೇಮ್ ಮೇಲಿರೋ ಒಂದು ರೆಸ್ಪೆಕ್ಟ್. ಫಾರ್ ಎಕ್ಸಾಂಪಲ್, ನಾ ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಚೀನಾದ ಡೆಂಗ್ಲೀರೇನ್ ಅವರ ಜೊತೆ ಗುಕೇಶ್ ಅವರಿಗೆ ಹದಿನಾಲ್ಕನೇ ಸರದಿಯ ಫೈನಲ್ ಮ್ಯಾಚ್ ನಡೀತಾ ಇರುತ್ತೆ. ಸತತ ಐದು ಗಂಟೆಗಳವರೆಗೆ ಈ ಮ್ಯಾಚ್ ನಡೀತಾ ಇರುತ್ತೆ. ಆದರೆ ಎದುರಾಳಿ ಡಿಂಗ್ ಲೆರಿನ್ ಅವರು ಮಾಡಿದಂಥ ಒಂದು ಬ್ಲಂಡರ್ನಿಂದ ಗುಕೇಶ್ ಅವರಿಗೆ ಗೆಲುವು ಸಿಗುತ್ತೆ. ಪಂದ್ಯ ಗೆದ್ದು ಸೀಟ್ನಿಂದ ಮೇಲೆದ್ದೇಳದ ಗುಕೇಶ್ ಅವರು ಚೆಸ್ ಸಂಪ್ರದಾಯದಂತೆ ತನ್ನ ಎದುರಾಳಿಯ ಹಾಗೆ ತನ್ನ ಚೆಸ್ ಕಾಯಿನ್ಸ್ಗಳನ್ನು ಯಥಾವತ್ತಾಗಿ ಜೋಡಿಸಿ ಆವಾಗ ಸೀಟ್ನಿಂದ ಎದ್ದೇಳ್ತಾರೆ. ಎದ್ದಾದ್ಮೇಲೆ ಬೋರ್ಡ್ಗೆ ನಮಸ್ಕರಿಸಿ ಕೊನೆ ಗಳಿಗೆಯಲ್ಲಿ ಕುಳಿತಿದ್ದ ಚೇರ್ನ ಕೂಡ ಯಥಾವತ್ತಾಗಿ ಇಟ್ಟು ಕ್ರೀಡಾಭಿಮಾನಿಗಳ ಮನಸ್ಸು ಗೆದ್ದಿದ್ದಾರೆ. ಭಾರತದಲ್ಲಿ ಈ ಮೊದಲು ಚೆಸ್ ಚಾಂಪಿಯನ್ ಯಾರು ಆಗಿದ್ದಂತಂದರೆ ಅದು ವಿಶ್ವನಾಥನ್ ಆನಂದ್. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐದು ಸಲ ವರ್ಲ್ಡ್ನ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ರು. ಆದರೆ ಗುಕೇಶ್ ಅವರು ವಿಶ್ವದ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಈ ಸಾಧನೆಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಸಲ ಗುಕೇಶ್ ಅವರು ಸೋಲಿಸಿದ್ದು ಕಳೆದ ಸಲದ ವರ್ಲ್ಡ್ನ ಚೆಸ್ ಚಾಂಪಿಯನ್ ಆದಂಥ ಡಿಂಗ್ಲೆರಿನ್ ಅವರನ್ನ. ಡಿಂಗ್ಲೇರಿನ್ ಅವರು ಆಟದ ಕೊನೆಯಲ್ಲಿ ಸಮಯದ ಅಭಾವದಿಂದ ಒಂದು ಬ್ಲಂಡರನ್ನು ಮಾಡ್ತಾರೆ. ತಕ್ಷಣ ಅದನ್ನು ಗುರುತಿಸಿದ ಗುಕೇಶ್ ಅವರು ಆಟದ ಗತಿಯನ್ನೇ ಬದಲಾಯಿಸ್ತಾರೆ. ವಿಶ್ವನಾಥನ್ ಆನಂದ್ ಅವರು ಹೇಳುವ ಪ್ರಕಾರ ಈ ಆಟವು ninety nine point nine seven ಪರ್ಸೆಂಟ್ನಷ್ಟು ಡ್ರಾ ಆಗಬೇಕಾಗಿತ್ತು. ಆದರೆ ಕೊನೆಯಲ್ಲಿ ಮಾಡಿದಂಥ ಒಂದು ಬ್ಲಂಡರ್ನಿಂದ ಅವರು ಸೋಲೊಪ್ಪಿಕೊಳ್ಳಬೇಕಾಗಿ ಬಂತು. ಹ್ಯಾಸ್ I said, ಮೊದಲೇ ತಿಳಿಸಿದ ಹಾಗೆ ಆಟದ ಮೇಲಿನ ಶ್ರದ್ಧೆ ಹಾಗೂ ಏಕಾಗ್ರತೆ ಇದ್ದರೆ ದೇವರು ಕೂಡ ಕೆಲವೊಮ್ಮೆ ದಾರಿ ತೋರಿಸ್ತಾನೆ ಅನ್ನೋಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು.
ಈ ಹಿಂದೆ ವರ್ಲ್ಡ್ನ ಯಂಗೆಸ್ಟ್ ಚೆಸ್ ಚಾಂಪಿಯನ್ ಯಾರಾಗಿದ್ರು ಅಂತಂದರೆ ಅದು ರಷ್ಯಾದ ಗ್ಯಾರಿ ಕ್ಯಾಸ್ಪರೋವ್. ನೈನ್ಟೀನ್ ಏಯ್ಟಿ ಫೈವ್ನಲ್ಲಿ ನಡೆದಂಥ ಮ್ಯಾಚ್ನಲ್ಲಿ ಇಪ್ಪತ್ತೆರಡನೇ ವಯಸ್ಸಿನ ಕ್ಯಾಸ್ಪರೋವ್ ಅವರು ಅಸಿಟೋನಿ ಕರ್ಪ್ರೋವ್ ಅವರನ್ನು ಸೋಲಿಸಿ ಚಾಂಪಿಯನ್ ಆಗಿದ್ದರು. ಆದರೆ ಈಗ GUKESH ಅವರು ಹದಿನೆಂಟನೇ ವಯಸ್ಸಿನಲ್ಲಿ ಈ ಸಾಧನೆಯನ್ನು ಮಾಡಿ ಭಾರತದ ಹೆಸರನ್ನು ವಿಶ್ವದ ಮಟ್ಟಕ್ಕೆ ಕೊಂಡೊಯ್ದರು. GUKESH ಅವರು ಮಾಡಿದಂಥ ಸಾಧನೆ ಇದಷ್ಟೇ ಅಲ್ಲ, ಇವರು ಹದಿನೇಳನೇ ವಯಸ್ಸಿನಲ್ಲಿ ಎಫ್ ಐ ಡಿ ಇ ರೇಟಿಂಗ್ನಲ್ಲಿ ಎರಡು ಸಾವಿರದ ಏಳ್ನೂರು ಅಂಕ ಗಳಿಸಿದ್ದಾರೆ. ಈ ಸಾಧನೆ ಮಾಡಿದ ಅತ್ಯಂತ ಕಿರಿಯ ವ್ಯಕ್ತಿಯೂ ಕೂಡ ಡಿ GUKESH ಅವರೇ ಆಗಿದ್ದಾರೆ. ಎಫ್ ಐ ಡಿ ಇ ಅಂತಂದರೆ ಇಂಟರ್ನ್ಯಾಷನಲ್ ಚೆಸ್ ಫೆಡರೇಷನ್ನಿಂದ ಚೆಸ್ ಪ್ಲೇಯರ್ಗೆ ಕೊಡೋ ಒಂದು ರೇಟಿಂಗ್ ಆಗಿರುತ್ತೆ. ವಿಶ್ವಮಟ್ಟದಲ್ಲಿ ಚೆಸ್ ಆಡೋ ಪ್ರತಿಯೊಬ್ಬ ಆಟಗಾರನೂ ಕೂಡ ಈ ರೇಟಿಂಗ್ಸ್ಗಳನ್ನು ಹೊಂದಿರ್ತಾನೆ. ಈ ಗೆಲುವಿನೊಂದಿಗೆ ಟ್ರೋಫಿಯ ಜೊತೆಗೆ GUKESH ಅವರಿಗೆ eleven point four five crore ಕೂಡ ಬಹುಮಾನ ರೂಪದಲ್ಲಿ ನಗದು ಸಿಕ್ಕಿದೆ. ಜೊತೆಗೆ ತಮಿಳುನಾಡು ಸರ್ಕಾರವು ಕೂಡ GUKESH ಅವರಿಗೆ ಐದು ಕೋಟಿಯ ಪ್ರೈಸ್ ಮನಿಯನ್ನು ಘೋಷಿಸಿದ್ದಾರೆ. ಭಾರತಕ್ಕೂ ಕೂಡ ಈ ಗೆಲುವು ತುಂಬ ಅಗತ್ಯವಾಗಿತ್ತು. ಯಾಕಂದರೆ ಇತ್ತೀಚೆಗೆ ನಡೆದ ನಲವತ್ತೈದನೇ ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತ ಕೂಡ ಪಾರ್ಟಿಸಿಪೇಟ್ ಮಾಡಿತ್ತು. ಈ ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತ ಚಿನ್ನ ಗೆದ್ದು ವಿಶ್ವಮಟ್ಟದಲ್ಲಿ ಹೆಸರು ಮಾಡಿತ್ತು. ಈ ಚೆಸ್ ಟೂರ್ನಮೆಂಟ್ ಹಂಗೇರಿ ದೇಶದ ರಾಜಧಾನಿಯಾದಂಥ ಬುಡಾಪೆಸ್ಟ್ನಲ್ಲಿ ಸೆಪ್ಟೆಂಬರ್ ಹತ್ತರಿಂದ ಇಪ್ಪತ್ತ್ಮೂರರವರೆಗೆ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತ ಬಂಗಾರದ ಪದಕ ಗೆದ್ದು ಚೆಸ್ನಲ್ಲಿ ಭಾರತ ಎಷ್ಟು ಬಲಿಷ್ಠ ಅಂತ ಇಡೀ ಜಗತ್ತಿಗೆ ಹೇಳಿತ್ತು. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ GUKESH ಅವರು ವಿಶ್ವದ ಅತ್ಯಂತ ಕಿರಿಯ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. THANK YOU GUKESH. ಎಷ್ಟೋ ಎಳೆ ವಯಸ್ಸಿನಲ್ಲಿ ಕಾಣೋ ಕನಸುಗಳು ನನಸು ಮಾಡಬಹುದು ಅಂತ ನೀವು ತೋರಿಸಿಕೊಟ್ಟಿದ್ದೀರಿ. ನಿಮ್ಮ ಏಕಾಗ್ರತೆ ಹಾಗೆ ಗೇಮ್ ಮೇಲಿರೋ ರೆಸ್ಪೆಕ್ಟ್ಗೆ ನಮ್ಮ Info Vega ಚಾನಲ್ನಿಂದ ಒಂದು ಸಲಾಂ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇಂದಿನ ಇನ್ಫಾರ್ಮೇಟಿವ್ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದೆ ಇಂತಹದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega.